ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಇವತ್ತು K P T C L ಮತ್ತು ಎಸ್ಕಾಮ್ಸ್ಗಳಿಂದ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಒನ್ ಇಷ್ಟು ಫೈವ್ ಲಿಸ್ಟ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ನನಗೆ ಕಮೆಂಟಲ್ಲಿ ಕೇಳ್ತಿದ್ರಿ, ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ, ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ. ಸೊ ಅದೇ ರೀತಿ ಅನೌನ್ಸ್ಮೆಂಟ್ ಆಗಿದೆ. ಮತ್ತು ನಾನು ಕಮೆಂಟಲ್ಲಿ ಕೂಡ ನಿಮಗೆ ಹೇಳಿದ್ದೆ, ಏನು ಫೆಬ್ರವರಿ ಎಂಡಿಂಗ್ ತಪ್ಪಿದ್ರೆ ಮಾರ್ಚ್ ಫಸ್ಟ್ ವೀಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ. ಅದೇ ರೀತಿ ಅನೌನ್ಸ್ಮೆಂಟ್ ಆಗಿದೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್, ಯಾರ್ಯಾರ್ದು ನಾವು ನೇಮು ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ಅನೌನ್ಸ್ಮೆಂಟ್ ಆಗಿದೆ ಅಂತವ್ರಿಗೆ. ಮತ್ತು ಎಲ್ಲರೂ ಹೇಳ್ದಂಗೆ ಒಂದು ಹೈ ಲೆವೆಲ್ ಪರ್ಸೆಂಟೇಜಲ್ಲೇ ಕಟ್ ಆಫ್ ನಿಂತಿದೆ. Ninety seven, ninety six, ninety four ಈ ಲೆವೆಲಲ್ಲಿ ನಿಂತಿದೆ. ಕೆಲವೊಂದು ಮಾತ್ರ ಕಡಿಮೆ ಪರ್ಸೆಂಟೇಜ್ ನಿಂತಿದೆ. ಬಟ್ ಜನರಲಲ್ಲಿ ಯಾರ್ಯಾರ್ದು ಇದೆ ಅವರೆಲ್ಲ ನೈಂಟಿ ಸೆವೆನ್, ನೈಂಟಿ ಏಯ್ಟ್ ಈ ಲೆವೆಲಲ್ಲಿಗೆ ಕಟ್ ಆಫ್ ನಿಂತಿದೆ. ಮತ್ತು ಈ ಒನ್ ಇಷ್ಟು ಫೈವಲ್ಲಿ ಅನೌನ್ಸ್ಮೆಂಟ್ ಆಗಿರುವಂಥ ಕ್ಯಾಂಡಿಡೇಟ್ಸ್ಗಳು ಯಾರ್ಯಾರು ಇದ್ದೀರಾ, ಅವರು ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂತಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನಿಮ್ಮ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು. ಅದು ಯಾವ ಥರ ಅಂತಂದರೆ, ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂತಂದರೆ, document verification one is to five ಲಿಸ್ಟ್ನ announcement ಮಾಡಿ ಏನು ನಮ್ಮ ಎಂಡೋರೆನ್ಸ್ ಟೆಸ್ಟಿಗೆ ಕಾಲ್ ಮಾಡ್ತಾಯಿದ್ರು, ಆ ಸಮಯದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಡಾಕ್ಯುಮೆಂಟ್ ಇಸ್ಕೊಂಡು ಏನು ಸ್ಪೋರ್ಟ್ಸ್ ಮುಗಿಸಿ ಆನಂತರ ನಿಮಗೆ ಒಂದು cuttoff list ಅಂತ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು. ಬಟ್ ಈ ಸರಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಆನ್ಲೈನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಯಾವ ಥರ ಅಂತ ನೀವು ಆಲ್ರೆಡಿ ನೋಡೇ ಇರ್ತೀರ. ಏನು ಒಂದು ಅನೌನ್ಸ್ಮೆಂಟ್ ಆಗಿದೆ ಅದರಲ್ಲೇ ಕೊಟ್ಟಿದ್ದಾರೆ ಪ್ರತಿಯೊಂದೂ. ಸೊ ನಿಮ್ಮ ಮೊಬೈಲಲ್ಲಿ ಡಿಜಿಲಾಕರ್ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಇಶ್ಯೂ ಡಾಕ್ಯುಮೆಂಟ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಆನಂತರ ನೀವು K P T C L ವೆಬ್ಸೈಟ್ಗೆ ಹೋಗಿ ಇಶ್ಯೂ ಡಾಕ್ಯುಮೆಂಟ್ಸ್ ಮಾಡೆಲ್ಗೆ ಹೋಗಿ ಅಲ್ಲಿ ನೀವು ಅದನ್ನು ಫೆಚ್ ಮಾಡಬೇಕಾಗುತ್ತೆ, ಲಾಗಿನ್ ಆಗಿ ಫೆಚ್ ಮಾಡಬೇಕಾಗುತ್ತೆ. ಸೊ ಏನು ನಿಮ್ಮ ಡಿಜಿಲಾಕರಲ್ಲಿ ಇರುವಂಥ ಡಾಕ್ಯುಮೆಂಟ್ಸ್ಗಳು ಡೈರೆಕ್ಟಾಗಿ K P T C L ವೆಬ್ಸೈಟ್ಗೆ ಹೋಗುತ್ತೆ. ಸೊ ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನ ನೀವು ಡಿಜಿಲಾಕರಲ್ಲಿ ಡೌನ್ಲೋಡ್ ಮಾಡ್ಕೊಳಕ್ಕಾಗಲ್ಲ. ಅಂಥ ಡಾಕ್ಯುಮೆಂಟ್ಸ್ಗಳನ್ನ ಏನು ಮಾಡಬೇಕಪ್ಪ ಅಂತಂದರೆ, ಏನು ಒಂದು ಐನೂರು ಕೆ ಬಿಗಿಂತ ಕಡಿಮೆ ಇರುವಂಥ ಒಂದು ಪಿ ಡಿ ಎಫ್ ಫೈಲ್ ಮಾಡಿಕೊಂಡು ಅದನ್ನು ಕೂಡ ಡೈರೆಕ್ಟಾಗಿ ನೀವು ಇಶ್ಯೂ ಡಾಕ್ಯುಮೆಂಟ್ಸ್ ಮಾಡಲಲ್ಲಿ ನೀವು ಡೈರೆಕ್ಟಾಗಿ ನೀವು ಫೆಚ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಒಳ್ಳೆ ವಿಚಾರ ಏನಪ್ಪ ಅಂತಂದರೆ, ಯಾರು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ ಫೋಟೋ ಮತ್ತು ಸೈನು ಅಪ್ಲೋಡ್ ಆಗಿರಲಿಲ್ಲ ಅಂಥವರು ಇವಾಗ ಅಂದರೆ ಈಗ ಲಾಗಿನ್ ಆಗಿ K P T C L ವೆಬ್ಸೈಟಲ್ಲಿ ಲಾಗಿನ್ ಆಗಿ ನಿಮ್ಮ ಒಂದು I D ಏನು ಡೇಟ್ ಆಫ್ ಬರ್ತು ಮತ್ತು ನಿಮ್ಮದು ಒಂದು ಅಪ್ಲಿಕೇಶನ್ I D ಏನಿದೆ ಅದನ್ನು ಎಂಟ್ರಿ ಮಾಡಿ ಡೈರೆಕ್ಟಾಗಿ ಹೋಗಿ ನೀವು ಇಶ್ಯೂ ಡಾಕ್ಯುಮೆಂಟ್ಸ್ ಮಾಡಲ್ಗೆ ಹೋಗ್ಬಿಟ್ಟು ನೀವು ಅದನ್ನು ನಿಮ್ಮ ಫೋಟೋ ಮತ್ತು ಸೈನ್ನ ಮತ್ತೆ ಅಪ್ಲೋಡ್ ಮಾಡ್ಬೋದು, ಯಾರ್ದು ಅಪ್ಲೋಡ್ ಆಗಿಲ್ಲ ಅಂಥವ್ರಿಗೆ. ಮತ್ತು ಈ ಸೈನ್ ಪ್ರಕ್ರಿಯೆ ಯಾರ್ದು ಪೂರ್ಣಗೊಂಡಿಲ್ಲ ಅಂಥವ್ರು, ಅಂದರೆ ಏನು ಈ ಕೆ ವೈ ಸಿ ಇದೆ ಅದು ಯಾರ್ದು ಪೂರ್ಣಗೊಂಡಿಲ್ಲ ಅಂಥವ್ರು ಸೇಮ್ ಇಶ್ಯೂ ಡಾಕ್ಯುಮೆಂಟ್ಸ್ ಮಾಡಲ್ಗೆ ಅಂದರೆ K P T C L ವೆಬ್ಸೈಟ್ಗೆ ಹೋಗಿ ನಿಮ್ಮ ಒಂದು ಅಪ್ಲಿಕೇಶನ್ I D ಮತ್ತು ಡೇಟ್ ಆಫ್ ಬರ್ತ್ ಕೊಟ್ಟು ಲಾಗಿನ್ ಆಗಿ ನಿಮ್ಮ ಇಶ್ಯೂ ಡಾಕ್ಯುಮೆಂಟ್ಸ್ ಮಾಡೆಲ್ನಲ್ಲಿ ನಿಮ್ಮ ಒಂದು ಇ ಸೈನ್ ಪ್ರಕ್ರಿಯೆ ಏನಿದೆ ಅದನ್ನು ಪೂರ್ಣಗೊಳಿಸ್ಬೋದು. ಅದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳಕ್ಕೆ ಇಷ್ಟಪಡ್ಬೋದು. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ಯಾರು ಅಪ್ಲೋಡ್ ಮಾಡ್ತಾ ಇದ್ದೀರಾ ಡಾಕ್ಯುಮೆಂಟ್ಸ್ಗಳನ್ನ, ಅಂಥ ಡಾಕ್ಯುಮೆಂಟ್ಸ್ಗಳು ಯಾರು ಕೂಡ ದಯವಿಟ್ಟು ಫೇಕ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ತುಂಬ ಈಸಿಯಾಗಿ ಸಿಗಾಕೋತೀರಾ. ಇದೇ ರೀತಿ ತುಂಬ ಸಾರಿ ಹಿಂದೆ ಆಗಿರುವಂಥ ಒಂದು ಏನು ಒಂದು ಸೆಲೆಕ್ಷನ್ ಇದರಲ್ಲಿ ತುಂಬ ಕ್ಯಾಂಡಿಡೇಟ್ಸ್ಗಳು ಸಿಗಾಕೊಂಡು ಕೆಲಸ ಸಿಕ್ಕಿ ಎಷ್ಟೋ ವರ್ಷಗಳಾದಮೇಲೆ ವಜಾ ಆಗಿದ್ದಾರೆ. ಅಂಥದ್ದೊಂದು ಪರಿಸ್ಥಿತಿಗೆ ನೀವು ತಂದು ತಂದ್ಕೋಬೇಡಿ. ಮತ್ತು ಏನಪ್ಪ ಇದು ಫೇಕ್ ಡಾಕ್ಯುಮೆಂಟ್ಸ್ ಅಂದರೆ ಬೇರೆ ಯಾರ್ದೋ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನಿಮ್ಮದಲ್ಲದೆ ಇರೋವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡಿದಾಗ ಮತ್ತು ಎಕ್ಸ್ಪೈರ್ ಡೇಟ್ ಎಕ್ಸ್ಪೈರ್ ಆಗಿರೋವಂಥ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ಲು ಈ ಜಾತಿ ಪ್ರಮಾಣ ಪತ್ರ ಮತ್ತು ಏನು ಕಲ್ಯಾಣ ಕರ್ನಾಟಕ ಪ್ರಮಾಣ ಪತ್ರ ಇದೆ, ಇಂಥ ಡಾಕ್ಯುಮೆಂಟ್ಸ್ಗಳು ಎಸ್ಪೆಷಲಿ ಹೇಳ್ತಾ ಇರೋದು ನಾನು. ಈ ಡಾಕ್ಯುಮೆಂಟ್ಸ್ಗಳನ್ನ ನೀವು ಯಾವುದೇ ಕಾರಣಕ್ಕೂ ಫೇಕ್ ಮಾಡೋಕ್ಕೆ ಹೋಗ್ಬೇಡಿ. ಏನು ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದೆ ಅಂಥ ಡಾಕ್ಯುಮೆಂಟ್ಸ್ಗಳನ್ನೇ ಅಪ್ಲೋಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈಸಿಯಾಗಿ ನೀವು ಸಿಗಾಕೋತೀರಾ. ಮತ್ತು ಏನು ಈ ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ಅನೌನ್ಸ್ಮೆಂಟ್ ಆಗಿದೆ, ಕ್ಯಾಂಡಿಡೇಟ್ಸ್ಗಳು ಅವರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೀವು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತೀರಾ. ಕೆಲವರು ಅನ್ಕೋತಾರೆ ನಂದು ಕಡಿಮೆ ಪರ್ಸೆಂಟೇಜ್ ಇದೆ, ಕೆಲವ್ರದ್ದು ಇಷ್ಟು ಹೈ ಪರ್ಸೆಂಟೇಜಲ್ಲಿ ಕಟ್ ಆಫ್ ನಿಂತಿದೆ, ಇವರಿಗೆ ಜಾಬ್ ಆಗುತ್ತೆ ಅಂತ. ದಯವಿಟ್ಟು ಯಾರು ಇದನ್ನು ಈಗ ಅಂದ್ಕೊಂಡಿದ್ದೀರಾ ಅದನ್ನು ತಲೆಯಿಂದ ತೆಗೆದಾಕಿ. ಯಾಕೆ ಅಂತಂದರೆ ನೋಡಿ, ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಫಸ್ಟೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇರೋದ್ರಿಂದ ಕೆಲವರು ಕ್ಯಾಂಡಿಡೇಟ್ಸ್ಗಳು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿ ಇಲ್ಲದೇ ಇರುವಂಥ ಕ್ಯಾಂಡಿಡೇಟ್ಸ್ಗಳು ಕೆಲವರು ವಾಶೌಟ್ ಆಗ್ತಾರೆ. ಅದ್ರ ನೆಕ್ಸ್ಟು ಕೆಲವರು ಏನು ಸ್ಪೋರ್ಟ್ಸ್ ಇದೆ, ಸ್ಪೋರ್ಟ್ಸಲ್ಲಿ ವಾಶೌಟ್ ಆಗ್ತಾರೆ. ಸೊ ಯಾರೂ ಹೋಪ್ನ ಕಳ್ಕೊಳಕ್ಕೆ ಹೋಗ್ಬೇಡಿ, ನನಗೆ ಜಾಬ್ ಆಗುತ್ತೋ ಇಲ್ವೋ ಅಂತಂತ. ಸೊ ಎಲ್ಲರೂ ನಿಮ್ಮ ಸ್ಪೋರ್ಟ್ಸ್ ಏನಿದೆ ಸ್ಪೋರ್ಟ್ಸಿಗೆ ನೀವು ತಯಾರಿ ಮಾಡ್ಕೊಳ್ಳಿ. ಪ್ರತಿಯೊಬ್ಬರೂ ಅಷ್ಟೇ ಒನ್ ಇಷ್ಟು ಫೈವಲ್ಲಿ ಎಷ್ಟು ಜನ ಕ್ಯಾಂಡಿಡೇಟ್ಸು ಸೆಲೆಕ್ಟ್ ಆಗಿದೆ ಅಷ್ಟು ಜನನೂ ಅಷ್ಟೇ ಸ್ಪೋರ್ಟ್ಸಿಗೆ ತಯಾರು ಮಾಡ್ಕೊಳ್ಳಿ. ನಂದು ಕಡಿಮೆ ಪರ್ಸೆಂಟೇಜ್ ಇದೆ ಅಂತ ಕೆಲವರು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ದಲೇ ಇರೋದು ಅಂದರೆ ಅವರವರೇ ನಿರ್ಧಾರ ಮಾಡಿಕೊಂಡು ನನಗೆ ಜಾಬ್ ಆಗುತ್ತೋ ಆಗಲ್ವೋ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಏನು ಡಾಕ್ಯುಮೆಂಟ್ಸ್ ಅಪ್ಲೋಡು ಏನು ಕೇಳಿದ್ದಾರೆ ಅದನ್ನು ಮಾಡ್ದಲೇ ಇರುವಂಥ ಕ್ಯಾಂಡಿಡೇಟ್ಸ್ಗಳು ಇದ್ದೀರಾ. ಅಂಥವ್ರಿಗೆ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ದಯವಿಟ್ಟು ಡಾಕ್ಯುಮೆಂಟ್ಸ್ಗಳನ್ನ ಫಸ್ಟು ಅಪ್ಲೋಡ್ ಮಾಡಿ. ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಏನೇನು ಕೇಳಿದ್ದಾರೆ ಅಂಥ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿ. ಆಗೋದು ಬಿಡೋದು ನೆಕ್ಸ್ಟು. ಫಸ್ಟು ನೀವು ಮಾಡೋವಂಥ ಕೆಲಸ, ನಿಮ್ಮ ನೀವು ಮಾಡೋವಂಥ ಕರ್ತವ್ಯನ ಮಾಡಿ. ಎಷ್ಟು ಪರ್ಸೆಂಟೇಜ್ ಯಾರ್ದು ಇರುತ್ತೆ ಅವ್ರು ಬಂದು ಜನರಲಿ ಬಂದು ನಿಂತ್ಕೋತಾರೆ. ಇನ್ನು ಕಡಿಮೆ ಪರ್ಸೆಂಟೇಜ್ ಯಾರಿದೆ ಅವರು ಕೆಟಗರಿಗೆ ಬಂದು ನಿಂತ್ಕೋತಾರೆ. ಸೊ ಯಾರು ಹೋಪ್ ಕಳ್ಕೊಬೇಡಿ. ಎಲ್ಲರೂ ನಿಮ್ಮ ಒಂದು ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಅದನ್ನು ಅಪ್ಲೋಡ್ ಮಾಡಿ ಫಸ್ಟು. ಆನಂತರ ಬೇರೆದು ಮತ್ತು ಎಸ್ಕಾಮ್ಸ್ನವರು ಯಾವ ಥರ ಒಂದು ಈ ಪ್ರೊಸೀಜರ್ ಮಾಡ್ತಿದ್ದಾರೆ ಅಂದರೆ, ಒನ್ ಇಷ್ಟು ಫೈಯಲ್ಲಿ ಎಲ್ಲ ಕ್ಯಾಂಡಿಡೇಟ್ಸ್ನ ಕಾಲ್ ಮಾಡಿದ್ದಾರೆ. ಒನ್ ಇಷ್ಟು ಫೈಯಲ್ಲಿ ಕಾಲ್ ಮಾಡಿ ನೆಕ್ಸ್ಟ್ ಏನು ಈ ವೆರಿಫಿಕೇಷನ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಆನ್ಲೈನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇರ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆನ್ಲೈನಲ್ಲಿ ಯಾರು ಸರಿ ಇರಲ್ಲ ಅಂಥವ್ರನ್ನ ಅಲ್ಲೇ ಕೈ ಬಿಡ್ತಾರೆ. ಕೈ ಬಿಟ್ಟು ಇನ್ನು ಮಿಕ್ಕಿರೋ ಅಂಥ ಕ್ಯಾಂಡಿಡೇಟ್ಸ್ಗಳಿಗೆ ಮಾತ್ರ ಎಂಡೋರೆನ್ಸ್ ಟೆಸ್ಟು ಅಂದರೆ ಸ್ಪೋರ್ಟ್ಸಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮಗೆ ಒಂದು ಕಾಲ್ ಲೆಟರ್ ಕಳಿಸ್ತಾರೆ. ಸೊ ನಾನು ಹೇಳೋದಷ್ಟೇ, ಯಾರ್ಯಾರ್ದು ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ಲ ಅಂಥವ್ರು ಬೇಗನೆ ಅದನ್ನು ರೆಡಿ ಮಾಡಿಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಎಲ್ಲ ಆದರೆ ನಿಮಗೆ ಎಂಡೋರೆನ್ಸ್ ಟೆಸ್ಟಿಗೆ ಕಾಲ್ ಲೆಟ್ರ್ ಬಂದೇ ಬರುತ್ತೆ. ಸೊ ಯಾರ್ಯಾರು ಕೆಲ ಸೆಲೆಕ್ಟ್ ಆಗಿದ್ದೀರಾ ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ಯಾರ್ಯಾರು ಕ್ಯಾಂಡಿಡೇಟ್ಸ್ಗಳು ಇದ್ದೀರಾ ಅಂಥ ಕ್ಯಾಂಡಿಡೇಟ್ಸ್ಗಳಿಗೆ ನನ್ನ ಕಡೆಯಿಂದ ಆಲ್ the best ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ಒಂದು ಪ್ರಕ್ರಿಯೆ ಯಾವ ಥರ ಇರುತ್ತೆ, ಏನು ಹೇಗಿರುತ್ತೆ ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.